ಕುಡಿತಾ ಇದೀನಿ, ಏನ್ ಮಾಡ್ತೀಯ ಈಗ? ಯಾಕೆ ನೀನು ಅವಳು ನಿಶಾ ಜೊತೆ ಸ್ನ್ಯಾಪ್ಚಾಟ್ ಎಲ್ಲ ಹಾಕಿರ್ಲಿಲ್ವಾ ನನ್ಗೆ? ನಾನ್ ಕುಡಿದ್ರೆ ನಿಂಗೇನ್ ಪ್ರಾಬ್ಲಮ್?
ನನ್ ಮಗ ಎಷ್ಟು ಜನ ಹುಡುಗಿ ಜೊತೆ ಸುತ್ತಾಡ್ತಿದ್ದಾನೆ ಗೊತ್ತಾ?
ಅಮ್ಮ ಇಲ್ಲಮ್ಮ, ಆರೆಂಜ್ ಜ್ಯೂಸ್ ಕುಡಿತಾ ಇದೀವಿ ಅಷ್ಟೇ. ಜಯಶ್ರೀದು ಬರ್ಡೇ.
ಜ್ಯೂಸ್ ಅಷ್ಟೇ ಅಮ್ಮ. ಹಾ, ಓಕೆ ಅಮ್ಮ, ಗುಡ್ ನೈಟ್. ಸ್ವಲ್ಪ ಬರ್ತೀನಿ ಬರ್ತೀನಿ, ಎಕ್ಸ್ಟ್ರಾ ಪೇ ಮಾಡ್ಬೇಕು.
ಲಾಸ್ಟ್
ನೀನ್ ಇಲ್ಲೇ ಕೂತ್ಕೊ.
ಪ್ಲೀಸ್, ನೀನು ಬಿಟ್ಟೋಗ್ತೀಯಲ್ಲ.
One more.
ಎಲ್ಲರೂ ಬಿಟ್ಟು
One more. One more, one more.
ನಾನು ಕುಡ್ದಿರೋ ತರ ಆಕ್ಟ್ ಮಾಡ್ತೀನಲ್ಲ.
You are perfectly all right.
ನಾನು ಕುಡ್ದಿಲ್ಲ.
Stand up, stand up, perfectly all right.
ನಂಗೆ ಚಿತ್ರಾನ್ನ ಬೇಕು.
ಇಷ್ಟೊತ್ತ ಎಲ್ಲಿಂದ ಚಿತ್ರಾನ್ನ ಮನೆ?
ಪ್ಲೀಸ್, ನನಗೆ ಚಿತ್ರಾನ್ನ ಬೇಕು. ಅವನೇ ಕೈಯಿಂದ ನನಗೆ ತಿನ್ನಿಸ್ಬೇಕು. ನೀನ್ ತಪ್ಪು ಮಾಡಿದ್ದೆ ಅಂತ ನನ್ನ ಬಿಟ್ಟು.
ನಾನ್ ಸರಿ ಮಾಡ್ತೀನಿ ಬೇಡ.
ಅಷ್ಟು ಬೆಳಕಿದೆ, ಹಗಲ್ ಹೊತ್ತಲ್ಲಿ ಯಾರು ಲೈಟ್ ಹಾಕ್ತಾರೆ? ಹೋದ್ ತಿಂಗಳು ಕರೆಂಟ್ ಬಿಲ್ ಎಷ್ಟು ಬಂದಿತ್ತು ಗೊತ್ತಾ? ರೀ, ಕಾವ್ಯನ್ ರೂಮಲ್ಲಿ ಒಂದ್ AC ಹಾಕಿಸ್ಬೇಕು ಕಣ್ರಿ. ಪಾಪ, ಫ್ಯಾನ್ ಹಾಕಿದ್ರು ಎಷ್ಟು ಶೆಕೆ, ಬೆವರ್ತಾ ಇದ್ಲು. ಫಸ್ಟ್ ಒಂದ್ AC ತಗೊಂಬನ್ನಿ. 16 ಫೋರ್ಸ ಎಷ್ಟು? ಏನ್ ಬರ್ದಿದ್ಯಾ? ಒಂದು ಅರ್ಥ ಆಗಲ್ಲ. ಹ್ಯಾಂಡ್ ರೈಟಿಂಗ್ ನೋಡು. 24 ಗಂಟೆ ಬರೀ ಟಿವಿ ನೋಡು. ಅಪ್ಪ ಬಂದ್ರು ಅನ್ಸುತ್ತೆ, ಬೇಗ ಟಿವಿ ಆಫ್ ಮಾಡಿ ಬುಕ್ ತೆಗಿಚಿನಿ. ಪಿಂಪಲ್ ಆಗಿದ್ಯಾ? ತಿನ್ನು ತಿನ್ನು, ಇನ್ನ ಚಿಪ್ಸು ಬೇಕರಿ ಐಟಮ್ಗಳು ಚೆನ್ನಾಗಿ ತಿನ್ನು, ಬರುತ್ತೆ ಇನ್ನೊಂದ್ ಸ್ವಲ್ಪ ಪಿಂಪಲ್ಸ್. ಡಬ್ಬಿಲಿ ಬಾಳೆಕಾಯಿ ಚಿಪ್ಸ್ ಹಾಕಿದೀನಿ ಆಯ್ತಾ? ಕ್ರೀಮ್ ಬನ್ನು ಇಟ್ಟಿದ್ದೀನಿ ಸೈಡಲ್ಲಿ. ನಿನ್ ಫ್ರೆಂಡ್ಸ್ಗೆ ಅಷ್ಟೇ ಅಲ್ಲ, ನೀನು ಇಟ್ಕೊಂಡು ತಿನ್ನು ಆಯ್ತಾ ಕಂದ? Mothers are confusing but always caring. Happy Mother's Day. ಅಯ್ಯೋ ಅಯ್ಯೋ, ಕುತ್ಕೊಳ್ಳಿ ಕುತ್ಕೊಳ್ಳಿ, ಎದ್ದೇಳ್ಬಿಡಿ. ಏನ್ರಿ ಹಿಂಗಾಗೋಯ್ತು ಸುಜಾತ? ಎಷ್ಟು ವಯಸ್ಸು ನಿಮ್ದು? 36? ಅಯ್ಯೋ, ಇಷ್ಟು ಚಿಕ್ಕ ವಯಸ್ಸಿಗೆ ಗರ್ಭಕೋಶ ತೆಗೆದ್ರು ಅಂದ್ರೆ ನಮ್ಮಮ್ಮಂಗೆ 60 ವಯಸ್ಸಲ್ಲಿ ಆಪರೇಷನ್ ಆಗಿದ್ದು ಗರ್ಭಕೋಶದ್ದು. ನಮ್ ಚಿಕ್ಕತ್ತೆ ಓರ್ಗಿತ್ತಿ ಒಬ್ರು ಹಿಂಗೆ ಗರ್ಭಕೋಶದ ಆಪರೇಷನ್ ಮಾಡಿಸ್ಕೊಂಡಿದ್ರು. ಅದಾದ್ಮೇಲೆ ಒಂದ್ ವಾರ ಹೊಟ್ಟೆ ನೋವು ಹೊಟ್ಟೆ ನೋವು ಅಂತಿದ್ರು. ಒಂದ್ ತಿಂಗಳಾದ್ಮೇಲೆ ಹೋಗೇ ಬಿಟ್ರು. ನಿಮ್ಗೆಲ್ಲ ಹಂಗ ಆಗಲ್ಲ ಬಿಡಿ, ನೀವು ಗಟ್ಟಿ ಇದ್ದೀರಾ ಅಲ್ವಾ? ಅಲ್ವೇನಣ್ಣ? ಅಕ್ಕ ಎಷ್ಟು ಗಟ್ಟಿಗೆ ಅವ್ರೆ. ಇನ್ ಸುಧಾರಿಸ್ಕೊಳಕ್ ಒಂದ್ ವರ್ಷ ಬೇಕು ಬಿಡಿ ನಿಮ್ಗೆ. ಅದೇ ಕೂತು ಕೂತು ಬೋರ್ ಆಗುತ್ತೆ. ಎಷ್ಟೊತ್ತು ಅಂತ ಟಿವಿ ನೋಡೋದು, ಎಷ್ಟೊತ್ತು ಅಂತ ಮೊಬೈಲ್ ನೋಡೋದು. ಚಕ್ಲಿ ನಿಪ್ಪಟ್ಟೇನ್ ಬೇಡಮ್ಮ, ನಂಗೆ BP ಇದೆ.
ಎಷ್ಟಾಯ್ತ್ರಿ ಖರ್ಚು? 1.5 ಲಕ್ಷನಾ? ಅಷ್ಟೊಂದಾಯ್ತಾ? ಅಯ್ಯೋ, ಸಕ್ಕರೆ ಹಾಕ್ಬಿಟ್ಟಿದ್ಯಾ? ಲಾಸ್ಟ್ ವೀಕು ನನಗೆ ಶುಗರ್ ಜಾಸ್ತಿ ಆಗೋಗಿತ್ತು ಕಣ್ರಿ. ತಗೊಳಮ್ಮ, ಬೇಡ, ನಂಗೆ ನೀರು ತಂದು ಕೊಟ್ಬಿಡು. ಅಮ್ಮ ಸಹನಾ, ಕೋಲ್ಡ್ ವಾಟರ್ ಬೇಡ ಅಮ್ಮ, ನಂಗೆ ಕೋಲ್ಡ್ ಆಗಿದೆ, ನಾರ್ಮಲ್ ನೀರೇ ಸಾಕು. 1.5 ಲಕ್ಷಕ್ಕೆ 20 ಗ್ರಾಮ್ ಚಿನ್ನ ಬಂದಿರೋದು ಕಣ್ರಿ. ಅಂದ್ರು ನಿಮ್ಗೆ ಹಿಂಗೆ ಆಗ್ಬಾರ್ದಿತ್ತು ಬಿಡಿ. ಇಷ್ಟು ಚಿಕ್ಕ ವಯಸ್ಸಿಗೆ ಗರ್ಭಕೋಶ ತೆಗೆಯೋದ, ಆಪ್ರೇಷನ್, ನಿಮ್ಗೆ ಹಿಂಗೆ ಆಗ್ಬಾರ್ದಿತ್ತು ಬಿಡಿ. ಯಾಕೋ ಹೊಟ್ಟೆ ನೋವು ಆಗಂಗೆ ಆಗ್ತಾ ಇದೆಯಲ್ಲ ದೇವ್ರೇ, ಪ್ಲೀಸ್ ಪೀರಿಯಡ್ಸ್ ಆಗದೆ ಇದ್ರೆ ಸಾಕಪ್ಪ ದೇವ್ರೇ. ಪ್ಯಾಡ್ ಇಟ್ಕೊಂಡಿದ್ನ ಬ್ಯಾಗಲ್ಲಿ, ನೆನಪೇ ಆಗ್ತಿಲ್ವಲ್ಲ. ದುಬೈಯಲ್ಲಿ ಭಯಂಕರ ಕಾಸ್ಟ್ಲಿ ಇರ್ಬೋದು ಪ್ಯಾಡ್ಸು. ಛೇ, ಈ ಪಕ್ಕದಲ್ಲಿರೋ ಅಂಕಲ್ ಯಾಕೆ ಹಿಂಗ್ ಗುರಾಯಿಸ್ತಾ ಇದ್ದಾರೆ? ಏನ್ ಹುಡುಗಿ ನೋಡಿದ್ವಾ ಜೀವನದಲ್ಲಿ? ಥೂ.
कृपया ध्यान दीजिए, मौसम खराब होने की संभावना के कारण कप्तान ने सीट बेल्ट साइन ऑन कर दिया है। आपसे निवेदन है, आप अपने कुर्सी पर लौट जाए और कुर्सी की पेटी बांध लें। धन्यवाद।
ನನ್ನ ಕರ್ಮ, ಈ ಸರ್ತಿ ಯಾವುದೋ ಪಕ್ಕದಲ್ಲಿ ಆಂಟಿ ಕೂತಿದ್ದಾರೆ, ಎದುರುಗಡೆ ಹುಡುಗ ಕ್ಯೂಟ್ ಆಗಿದ್ದಾನೆ. ದುಬೈಯಲ್ಲೂ ಹುಡುಗರು ಕ್ಯೂಟಾಗೇ ಇರ್ತಾರೆ ಅಂತ ಅನ್ಸುತ್ತೆ, ನೋಡಬೇಕು ಈ ಸರ್ತಿ. ಇದು ತಿನ್ಲಾ ಬೇಡವಾ? First of all expiry date ನೋಡಮ್ಮ ತಾಯಿ. ಏ, ಕರೆಕ್ಟಾಗೇ ಕೊಟ್ಟಿದ್ದಾರೆ. ಹೋಟ್ಲಲ್ಲಿ ತಿನ್ನೋಣ, ಸುಮ್ಮನೆ ಇವಾಗ ತಿಂದರೆ ವೇಸ್ಟ್ ಆಗುತ್ತೆ, ಇವಾಗ ತಾನೇ ತಿಂದಿದ್ದೀನಿ. ನೀರಾದರೂ ಕುಡಿಯೋಣ, ಕೋಲ್ಡ್ ವಾಟರ್. ಛೇ, ನನ್ನ ಕೂದಲು ಎಷ್ಟು ದಪ್ಪ ಐತಿ, ಎಷ್ಟು ಸಣ್ಣ ಆಗೋಗಿದೆ. ಅಲ್ಲಿ ತಲೆ ಸ್ನಾನ ಮಾಡಬಾರ್ದಪ್ಪ, ಇನ್ನೂ ಕೂದಲು ಉದುರಿ ಇನ್ನೂ ಸಣ್ಣ ಆಗ್ಬಿಡ್ಬೋದು. ಕಟ್ ಮಾಡಿಸ್ಲಾ? ಬೇಡ ಬೇಡ ಬೇಡಪ್ಪ. ಥೂ, ಈ ಎದುರುಗಡೆ ಅವ್ರು ಊಸ್ಬಿಟ್ರು ಅನ್ಸುತ್ತೆ, ಗಬ್ಬು ವಾಸನೆ. ಅದು ಏನು ತಿನ್ಕೊಂಬರ್ತಾರೋ ಫ್ಲೈಟ್ಗೆ, ಕರ್ಮ ಕಾಂಡ.
ಯಾರೂ ಇಲ್ಲ ಹೇಳಿ ಟಾಯ್ಲೆಟಲ್ಲಿ ಬಂದು ಕುತ್ಕೊಂಡು ಮಾತಾಡ್ತಾ ಇದ್ದೀನಿ ನಾನು. ಇಲ್ಲಿ ಯಾರು ಬರ್ತಾರೆ? ಮತ್ತೆ ಏನು ತಿಂಡಿ ತಿಂದ್ರಿ? ಹಾಂ, ಪೋಸ್ಟ್ಪೋನಾ? ಯಾಕೆ? RCB match ಗೆಲ್ತಿಲ್ಲ ಅಂತ ನೀವು ನಮ್ಮ ಮದುವೆ ಪೋಸ್ಟ್ಪೋನ್ ಮಾಡ್ತಿದ್ಯಾ? Are you really serious? Joke ಮಾಡ್ತಾ ಇದ್ದೀರಾ ತಾನೇ ನೀವು? ಏ, ನೀವು ಸುಮ್ಮನೆ ಜೋಕ್ ಮಾಡಬೇಡಿ ಆಯ್ತಾ, ನಂಗೆ ಬೇಜಾರಾಗ್ಬಿಡುತ್ತೆ. ನಿಜವಾಗ್ಲೂ ನೀವು ನಿಮ್ಮ ಅಪ್ಪ ಅಮ್ಮನ ಹತ್ರ ಮಾತಾಡಿದ್ದೀರಾ? ಏನಂದ್ರೆ ಅವರು? ನೀವು ಸುಮ್ಮನೆ ಜೋಕ್ ಮಾಡ್ತಾ ಇದ್ದೀರಾ ಅಲ್ವಾ? ನಾನು ನನ್ನ ಫ್ರೆಂಡ್ಸ್ಗೆಲ್ಲ ಹೇಳ್ಬಿಟ್ಟಿದ್ದೀನಿ, ಇನ್ಸ್ಟಾಗ್ರಾಮಲ್ಲೂ ಹಾಕ್ಬಿಟ್ಟಿದ್ದೀನಿ ನಮ್ಮ ಮದುವೆ ಅಂತ. ನೀವು ಜೋಕ್ ಮಾಡ್ತಾ ಇದ್ದೀರಾ ಅಲ್ವಾ? ಹಲೋ ಹಲೋ, ಮತ್ತೆ ದುಬೈಯಲ್ಲೆಲ್ಲ ಫೋಟೋಶೂಟ್ ಮಾಡಿದ್ವಲ್ಲ? ಇಲ್ಲ, ನೀವು ನಮ್ಮ ಅಪ್ಪ ಅಮ್ಮನ ಹತ್ರನೇ ಮಾತಾಡಿ, ನಂಗೇನು ಗೊತ್ತಿಲ್ಲ. ನೀವು ನಮ್ಮಪ್ಪ ಅಮ್ಮನ ಹತ್ರನೇ ಮಾತಾಡಿ. ಬಾಯ್.
ಪೂಜಾ ಎಲ್ಲಿದ್ಯೆ? You know what, ಬಾವ ಮದ್ವೆನ ಪೋಸ್ಟ್ಪೋನ್ ಮಾಡ್ತಾ ಇದ್ದಾರೆ ಕಣೆ, RCB match ಗೆದ್ದಿಲ್ಲ ಅಂತ. ಹಾ, ರಿಯಲಿ ಸೋ ಸ್ಟುಪಿಡ್ ಅಲ್ವಾ? ನೀನ್ ಎಲ್ಲಿದ್ಯಾ? ಬೇಗ ಬಾರೆ ಮನೆಗೆ.
ಹಲೋ, ಎಲ್ಲಿದ್ಯಾ? ಫೋನ್ ಎತ್ತಕ್ಕೆ ಯಾಕೆ ಇಷ್ಟೊತ್ತು? ಯಾವಳ ಜೊತೆ ಹೋಗ್ತಿದ್ದೆ? ಗಿರೀಶಾ? ಸುಳ್ಳು ಹೇಳ್ತಿದ್ಯಾ? ಫೋನ್ ಕೊಡು ಗಿರೀಶ್ಗೆ. ಸರಿ, ನಾನೇ ಜಿಮ್ ಮೆಂಬರ್ಶಿಪ್ ಕೊಡಿಸ್ತೀನಿ. ಫಸ್ಟು ಆ ಹೊಟ್ಟೆ ಕಡಿಮೆ ಮಾಡ್ಕೊ, ಎಷ್ಟು ದಪ್ಪ ಆಗಿದ್ಯಾ ಗೊತ್ತಾ? ಎಲ್ಲಿದ್ಯಾ? ಸುಮ್ಮನಿರೋ, ತಗೊಂತಿರೋ ಜುಜುಬಿ 60,000 ರೂಪಾಯಿಗೆ ಇಷ್ಟೊಂದು ಮಾತಾಡ್ತೀಯಾ? ಇನ್ನು ನಂತರ ಏನಾದರೂ ಬಿಸ್ನೆಸ್ಸಲ್ಲಿ ತಿಂಗಳಿಗೆ 3 ಲಕ್ಷ ಪ್ರಾಫಿಟ್ ತೆಗಿತಾ ಇದ್ದಿದ್ರೆ ಇನ್ನೇನೇನು ಮಾತಾಡ್ತಿದ್ಯೋ. ಎಲ್ಲಿದ್ಯಾ? ಸರಿ, ಇಂಟರ್ವ್ಯೂದೇನಾಯ್ತು? ಗೊತ್ತಿತ್ತು ಬಿಡು, ನೀನು ಯಾವುದ್ರಲ್ಲೂ ಪಾಸ್ ಆಗಲ್ಲ, ವೇಸ್ಟು ನೀನು. ಎಲ್ಲಿದ್ದೀಯಾ? ಇದನ್ನೆಲ್ಲ ನೀನು ನನ್ನ ಲವ್ ಮಾಡೋಕ್ಕಿಂತ ಮುಂಚೆ ತಾನೇ ಯೋಚನೆ ಮಾಡಬೇಕಾಗಿತ್ತು. ನಮ್ಮಪ್ಪ ನಾನು ಎ ಅಂದರೆ ಆಡಿ ಇಳಿಸ್ತಾರೆ, ಬಿ ಅಂದರೆ BMW ಇಳಿಸ್ತಾರೆ, ಸಿ ಅಂದರೆ ಕಯಾನ್ ಇಳಿಸ್ತಾರೆ, ಇಲ್ಲ ಕಾಮೆಟ್ ಇಳಿಸ್ತಾರೆ. ಕಯಾನ ಪಾರ್ಶ್ದು ಅಷ್ಟು ಗೊತ್ತಿಲ್ವಾ ನಿಂಗೆ? ಎಲ್ಲಿದ್ಯಾ? ಅಲ್ಲ, ತಲೆ ಮೇಲೆ ನಾಲ್ಕು ಕೂದ್ಲಿಲ್ಲ ನಿಂಗೆ, ಅದು ಎಷ್ಟು ಮಾತಾಡ್ತೀಯೋ ಯಪ್ಪಾ ದೇವ, ಮುಚ್ಚೋ ಬಾಯಿನ, ಎಷ್ಟು ಮಾತಾಡ್ತೀಯ, ತಲೆ ನೋವು ಬರ್ತಾ ಇದೆ ನಂಗೆ.
ಬಿಟ್ಟಿ ಪ್ಲೀಸ್, ಎಷ್ಟು ಸಲ? ಪೂಜಾ ಬರ್ತಾಳ ಆಮೇಲೆ, ಪ್ಲೀಸ್.
ಪೂಜೆ ಬಂದ್ಲು. ನೆಕ್ಸ್ಟು ಎಲ್ಲಿಗೆ ಹೋಗ್ತಾ ಇರೋದು? ಬುರ್ಜ್ ಖಲೀಫಾ ಅಲ್ಲ? ಸರಿ, 5:30 ಅಷ್ಟೊತ್ತಿಗೆ ಕೆಳಗಡೆ ಬರ್ತೀವಿ, ನೀವು ಅಷ್ಟೊತ್ತಿಗೆ ಬಂದ್ಬಿಡಿ. ಹಾ, ಓಕೆ, ಬಾಗ್ಲು ಹಾಕೊಂಡು ಹೋಗ್ಬಿಡಿ. ಪೂಜಾ ಬೇಗ ರೆಡಿಯಾಗೆ. ಯಾಕೆ ಹಿಂಗ್ ಮಾಡ್ತಿದ್ಯಾ ಪೂಜಾ? ಯಾಕೆ ಪೂಜಾ ಹಿಂಗ್ ಆಡ್ತಿದ್ಯಾ? ಮದ್ವೆ ಹುಡುಗಿ ನಾನ್ ತಾನೆ, ಅದಕ್ಕೆ ಏನೋ ಪ್ರೀತಿಯಿಂದ ತಂದ್ಕೊಟ್ಟಿದ್ದಾರೆ welcome ಮಾಡೋದಕ್ಕೆ. ಯಾಕೆ ಬೇಜಾರ್ ಮಾಡ್ಕೊಂತಿದ್ಯಾ ಅದಕ್ಕೆ? ಇಲ್ಲ ಪೂಜಾ, ಇವತ್ತು ನಂಗೆ ತುಂಬಾ ಬೇಜಾರಾಯ್ತು. ಅವ್ರೇನೋ ಕೊಡ್ತಾರೆ, ನೀನ್ ಯಾಕೆ ತಗೊಂಡೆ? 600 ದಿರಾಮ್ ಅಂದ್ರೆ ರುಪೀಸಲ್ಲಿ ಎಷ್ಟು ಗೊತ್ತಾ? ಕನ್ವರ್ಟ್ ಮಾಡಿ ನೋಡು. ಬಾವ ಪರವಾಗಿಲ್ಲ ನನ್ನ ಹತ್ರ ಇದೆ ಅಂತ ಒಂದ್ ಮಾತು ಹೇಳಿಲ್ವಲ್ಲ, ಇಸ್ಕೊಂಡೆ ಬಿಟ್ಟಿಯಲ್ಲ ನೀನ್ ಅವ್ರ ಹತ್ರ ದುಡ್ಡು. ಯಾಕೆ ಕಿರ್ಚ್ತಾ ಇದ್ಯಾ? ನಾನೇ ನಿನ್ನ ಇಲ್ಲಿ ಕರ್ಕೊಂಡ್ ಬಂದಿದ್ದು, ನಾನ್ ಹೇಳಿದ್ದು ಪೂಜನ್ನು ಕರ್ಕೊಂಡ್ ಹೋಗೋಣ ಅಂತ. ಸ್ವಲ್ಪ ರೆಸ್ಪೆಕ್ಟ್ ಕೊಡು ನಂಗೆ.
ಹೌದು ಕಣೋ, ಸ್ಲೀವ್ಲೆಸ್ ಹಾಕೊಂಡಿದ್ದೀನಿ. ಏನ್ ಮಾಡ್ತೀಯಾ ಈಗ? ಇನ್ಸ್ಟಾಗ್ರಾಮ್ ಅಲ್ಲಿ ಫೋಟೋಸು ಹಾಕಿದೀನಿ, ಟ್ಯಾಗು ಮಾಡಿದೀನಿ, ಬ್ರ್ಯಾಂಡ್ ನೇಮು ವೆನಿಲಿಯಾ ಅಂತ, ಬೇಕಾದ್ರೆ ಹೋಗಿ ಚೆಕ್ ಮಾಡ್ಕೊ. ಏನ್ ಬ್ರೇಕಪ್ ಬ್ರೇಕಪ್ ಅಂತ ಹೆದರ್ಸ್ತಾ ಇದ್ಯಾ? ಮಾಡ್ಕೋತ್ಯಾ? ಮಾಡ್ಕೋ ಹೋಗು ಬ್ರೇಕಪ್. ಏನಂತೆ ನೀನು? ನೋಡೋ ಹುಡುಗರ ದೃಷ್ಟಿ ಸರಿಗಿರಲ್ಲ, ಅದಕ್ಕೆ ಸರಿಯಾಗಿ ಬಟ್ಟೆ ಹಾಕೋ ಅಂದೆ ತಾನೆ. ಹಾಗಾದ್ರೆ ಫಸ್ಟ್ ಹೋಗ್ಬಿಟ್ಟು ಆ ಹುಡುಗರ್ಗೆ ಅವ್ರ ದೃಷ್ಟಿ ಸರಿ ಮಾಡ್ಕೊಳ್ಳೋದಕ್ಕೆ ಹೇಳು. ರೋಡಲ್ಲಿ ನಾಯಿ ಬೇಕುನು ಬಟ್ಟೆ ಹಾಕೊಳ್ಳಲ್ಲ, ಆದ್ರೆ ಆ ನಾಯಿ ಬೇಕುನ ಕೆಟ್ಟ ದೃಷ್ಟಿಯಲ್ಲಿ ನೋಡಲ್ಲ ತಾನೆ? ನಾಯಿ ಬೇಕುನ ಏನು ಮಾಡಕ್ಕಾಗಲ್ಲ ಅಂತ ಗೊತ್ತು ತಾನೆ? ಅದೇ ರೀತಿ ಬೇರೆ ಮನೆ ಹೆಣ್ಮಕ್ಳು ಅವ್ರನ್ನು ಕೆಟ್ಟ ದೃಷ್ಟಿಯಲ್ಲಿ ನೋಡ್ಬಾರ್ದು, ಅವ್ರಿಗೂ ಏನು ಮಾಡಬಾರ್ದು ಅಂತ ಅರಿವು, ಪ್ರಜ್ಞೆ, ಕಾಮನ್ ಸೆನ್ಸು ಎಲ್ಲಾ ಗಂಡ್ಮಕ್ಳಿಗೂ ಇರ್ಬೇಕು. ಫಸ್ಟ್ ಹಂಗಾದ್ರೆ ಹೋಗ್ಬಿಟ್ಟು ಹುಡುಗರ ಹತ್ರ ಮಾತಾಡು. ಏನಂದ ನೀನು? ನಿಮ್ಮ ಅಪ್ಪ ಅಮ್ಮ ಹೇಳಿದ್ರೆ ಅವ್ರ ಮಾತ್ ಕೇಳಲ್ವಾ? ಬಟ್ಟೆ ಸರಿಯಾಗಿ ಹಾಕು ಅಂತ ಅವ್ರೇನಾದ್ರೂ ಹೇಳಿದ್ರೆ ನೀನ್ ಹಿಂಗೆ ಮಾತಾಡ್ತೀಯಾ ಅಂತ ಕೇಳ್ದೆ ತಾನೆ?
ನಮ್ಮ ಅಪ್ಪ ಅಮ್ಮಂಗೆ ನಾನು ಏನು ಅಂತ ಗೊತ್ತು ಕಣೋ. ರೋಡಲ್ಲಿ ನಿನ್ನಂತ ಬೇಜಾನ್ ಜನ ಹುಡುಗರು ನನಗೆ ಲೈನ್ ಹೊಡಿಯಕ್ ನಿಂತಿರ್ತಾರೆ ಅಂತ ಗೊತ್ತಿದ್ರು ನೀಟಾಗಿ ನನಗೆ ಸ್ಕೂಲಿಗೆ ಕಳಿಸಿ, ಎಜುಕೇಶನ್ ಕೊಡಿಸಿ, ಕಾಲೇಜಿಗೆ ಕಳಿಸಿ ಇವತ್ತು ಈ ಲೆವೆಲ್ವರೆಗೂ ತಂದಿದ್ದಾರೆ, ಗೊತ್ತಾಯ್ತಾ? ನನ್ನನ್ನ ಕೆಲಸ ಮಾಡಕ್ ಬಿಟ್ಟಿದ್ದಾರೆ, ಅರ್ಥ ಆಯ್ತಾ? ಯಾಕೆ ಹೇಳು? ಅವ್ರಿಗೆ ನನ್ನ ಮೇಲೆ ನಂಬಿಕೆ ಇದೆ, ನಿನ್ ಥರ ಅಲ್ಲ ಅವರು. ನೀನ್ ಹೇಳ್ದಂಗೆಲ್ಲ ಕೇಳ್ದೆ, ಜಾಕೆಟ್ ಹಾಕೋ, ಅಲ್ಲಿ ಹೋಗ್ಬೇಡ, ಇವ್ರನ್ನ ಮಾತಾಡಿಸ್ಬೇಡ, ಆ ಫೋಟೋ ಹಾಕ್ಬೇಡ, ಇವ್ರ ಜೊತೆ ಯಾಕೆ ಫೋನ್ ನಂಬರ್ ಶೇರ್ ಮಾಡ್ದೆ, ಸಾಕಾಗಿದೆ ನಂಗೂನು, ಆಯ್ತಾ? ಇಷ್ಟೊಂದೆಲ್ಲ ಡೌಟ್ ಪಟ್ಕೊಂಡು ಇಟ್ಕೊಂಡ್ರೆ ಯಾವ ಹುಡುಗಿನೂ ನಿನ್ ಜೊತೆ ಇರಲ್ಲ. ನೀನೇ ನನ್ನ ಜೊತೆ ಬ್ರೇಕಪ್ ಮಾಡ್ಕೊಳ್ಳೋದು, ನಾನೇ ನಿನ್ ಜೊತೆ ಬ್ರೇಕಪ್ ಮಾಡ್ಕೊಂತೀನಿ. ಇನ್ನೊಂದ್ಸತಿ ನನಗೆ ಫೋನ್ ಮಾಡಿದ್ಯೋ, ಮೆಸೇಜ್ ಮಾಡಿದ್ಯೋ, ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ.
ಇಲ್ಲಪ್ಪ, ಇವಾಗ ತಾನೇ ತಲೆ ಸ್ನಾನ ಮುಗಿಸ್ಕೊಂಡು ಮನೆ ಮುಂದೆ ವಾಕಿಂಗ್ ಮಾಡ್ತಾ ಇದ್ವಿ ನಾನು ಪೂಜಾ. ಸುಮ್ಮನೆ ಹಂಗೆ ಕುತ್ಕೊಂಡ್ವಿ. ಮತ್ತೆ ನೀವೇನು ಮಾಡ್ತಾ ಇದ್ದೀರಾ? ಆಯ್ತಾ ಕಾಫಿ? ಪಾಸ್ಪೋರ್ಟ್ ಯಾಕೆ? ಹಾಂ, ದುಬೈ ಅಲ್ಲ? ರಿಯಲಿ? ಫೋಟೋಗ್ರಾಫರ್ ಯಾರು? ಅವರೇನಾ? ಸೀರಿಯಸ್ಲಿ ನನ್ನ ಲೈಫಲ್ಲಿ ಅನ್ಕೊಂಡಿರ್ಲಿಲ್ಲ ನನ್ನ ಪ್ರೀ ವೆಡ್ಡಿಂಗ್ ಶೂಟ್ ನಾನು ದುಬೈಯಲ್ಲಿ ಮಾಡಿಸ್ತೀನಿ ಅಂತ. Thank you so much. ಮತ್ತೆ ಮನೇಲಿ ಏನು ಹೇಳಿ, ಪೇಂಟಿಂಗ್ ಕೆಲಸ ಎಲ್ಲ ನಡೀತದೆ, ಯಾರೂ ಬರಲ್ಲ ಈಗ. ಪೂಜನ್ ಕರ್ಕೊಂಬರ್ಲಾ? ಸರಿ, ಅವಳ್ದು ಕಳಿಸ್ಬಿಡ್ತೀನಿ ಪಾಸ್ಪೋರ್ಟ್. ನಾನು ಪೂಜಾ ಒಂದು ರೂಮ್ ಆಯ್ತಾ? ಪ್ಲೀಸ್. ನಮ್ಮ ಮನೇಲಿ ಗೊತ್ತಾದರೆ ಅಷ್ಟೇ. ಆಮೇಲೆ ಪೂಜಾ ಒಂದು ನಿಮಿಷ ಆ ಕಡೆ ಹೋಗೆ, ಒಂದು ನಿಮಿಷ ಅಷ್ಟೆ ಪ್ಲೀಸ್. ನಾನು ಪೂಜಾ ಮುಂದೆ ಮಾತಾಡೋಕ್ಕಾಗಲ್ಲ ಹಂಗೆಲ್ಲ, ಅವಳ ಮನೇಲಿ ಹಾಕ್ಕೊಡ್ತಾಳೆ. ಅಲ್ಲಿಗೆ ಹೋದ್ಮೇಲೆ ನಾವು ಒಂದೇ ರೂಮಲ್ಲಿ ಸ್ವಲ್ಪ ಹೊತ್ತು ಇರ್ಬೋದು ಬೇಕಾದ್ರೆ. ಅವಳ ಮುಂದೆ ನಾನು ಇದೆಲ್ಲ ಹೇಳೋಕ್ಕಾಗಲ್ಲ. ಪೇಂಟರ್ಸು ಇವಾಗ ಹೋಗ್ತಾ ಇದ್ದಾರೆ ಮನೆಯಿಂದ, ಕಾಣಿಸ್ತಾ ಇದೆಯಾ?
ಅಯ್ಯ, ನಮ್ಮನ್ಯಾಗೂ ಅದರಿ. ಈಗಿನ ಕಾಲದ ಹುಡ್ಗ್ಯಾರ್ಗ ಹಬ್ಬ ಹುಣ್ಮಿ ಯಾವ್ದೂ ತಿಳಿಯಂಗಿಲ್ಲ. ತೋಳಿಲ್ದೆ ಇರೋ ಅಂಗಿ, ಮಂಡಿ ಮ್ಯಾಗಿನ ಚಡ್ಡಿ ಇದ ಹಿಡಿಸ್ತಾವ ಇವ್ರ್ಗ. ಅದನ್ನ ಹಾಕೊಂಡ್ ಅಡ್ಡಾಡ್ತಾರ. ಇನ್ ಸಾಡಿ ಮುಖ ಅಂತೂ ಮರ್ತಾ ಹೋಗ್ಯಾರ. ಓ ಅಮ್ಮ, please don't be a fashion police. This is the latest trend. ಅಷ್ಟಿತ್ತು ಅಂತ ಅಂದ್ರೆ ನೀನೇ ಯಾಕೆ ನನಗೆ ಒಂದ್ ಸ್ಯಾರಿ ಬೈ ಮಾಡಬಾರ್ದು? ನಂಗೆ ಗೊತ್ತಿತ್ತ ನೀ ಹಿಂಗ ಮಾತಾಡ್ತಿ ಅಂತ, ಅದಕ್ಕ ನಾನಾ ಸಾಡಿ ತಂದೀನಿ ಅದ್ಭುತ ಸಿಲ್ಕ್ಸ್ ಇಂದ. ಚಂದ ಐತಲ್ಲ? ಏ, ಇದಕ್ಕ ಪೈಂತಣಿ ಸಾಡಿ ಅಂತಾರ ನೋಡು. ಪಿಂಕ್ ಕಲರ್ ಬಾರ್ಡ್ರ್, ಅದ್ರ ಮ್ಯಾಗ ಪ್ಯಾರೆಟ್, ಪೀಕಾಕ್ ಈ ಡಿಸೈನ್ ಎಲ್ಲ ಹಚ್ಚಾರ. ಭಾಳ್ ಲೈಟ್ ವೆಯ್ಟ್ ಇದೆ ಈ ಸಾರಿ. ಹಂಗ ಮಹಾರಾಷ್ಟ್ರದಾಗ ಭಾಳ ಫೇಮಸ್ ಐತಂತಿ ಈ ಸಾರಿ. ಹೇ, ಸೆರ್ಗ್ ನೋಡ ಎಷ್ಟ್ ಚಂದ ಐತಿ ಅಂತ. ಲೈಟ್ ಕಲರ್ ಸಾಡಿ ನಿನ್ಗ ಭಾಳ ಸೂಟ್ ಆಗ್ತದ. ಯಾವ್ದ ಅಕೇಶನ್ಗಾದ್ರೂ ನಾನು ನೀನು ಇಬ್ರು ಕೂಡ ಉಟ್ಕೋಬಹುದು. ಭಾಳ ಚಂದ ಐತಲ್ಲ? Oh my God, it looks so beautiful. Thank you so much, Amma. I really, really, really love you.
ಏ ಡೌಲ, ಸಾಕ್ ಬಿಡ. ಬಿಗ್ ಬಾಸ್ ಕೊಂಟಿಯೇನ ಇಷ್ಟೊಂದು ಡವ್ ಮಾಡ್ಲಿಕತ್ತಿ?
ಸ್ಲೀವ್ಲೆಸ್ ಏನು ಹಾಕೊಂಡಿಲ್ಲ ನಾನು. ಇಲ್ಲ, ಡೀಪ್ ಏನಿಲ್ಲ ಡ್ರೆಸ್ಸು. ಸರಿ, ಮಾಡ್ತೀನಿ. ಹಾಂ, ವಿಡಿಯೋ ಕಾಲ್ ಮಾಡ್ತೀನಿ, ತೋರಿಸ್ತೀನಿ. ನಾನೇನು ಮಾಡೋಕ್ಕಾಗುತ್ತೆ? ಅವರೆಲ್ಲ ಫೋಟೋಸ್ ಹಾಕಿದ್ರೆ. ಸೀರಿಯಸ್ಲಿ ನಾನು ಸ್ಲೀವ್ಲೆಸ್ ಹಾಕೊಂಡಿಲ್ಲ. ಫುಲ್ ಸ್ಲೀವ್ಸ್ ಇದೆ ಇದು, ಇಲ್ಲಿವರೆಗೂ ಇದೆ, ಕೈ ತುಂಬಾ ಇದೆ. ಸರಿ, ನಾನು ಫೋಟೋ ತೆಗೆದ್ಬಿಟ್ಟು ಕಳಿಸ್ತೀನಿ ಇವಾಗ, ನೀನೇ ನೋಡ್ಕೋ ಆಯ್ತಾ? ಪ್ಲೀಸ್ ಅರ್ಥ ಮಾಡ್ಕೋ, ಎಲ್ಲರೂ ಆ ಕಡೆ ಇದ್ದಾರೆ ಆಯ್ತಾ? ನಾನು ಒಬ್ಳೆ ಸೈಡಿಗೆ ಬಂದು ಮಾತಾಡ್ತಾ ಇದೀನಿ. ಎಷ್ಟು ಟಾರ್ಚರ್ ಕೊಡ್ತೀಯ ನಂಗೆ, ನಾನು ಎಂಜಾಯ್ ಮಾಡೋಕ್ಕೂ ಬಿಡಲ್ಲ ನೀನು. ಸರಿ, ನಾನು ಇವಾಗ ಹೋಗ್ಲಾ ಬೇಡ್ವಾ? ನಿಜ ನಾನು ಸ್ವಿಮ್ಮಿಂಗ್ ಪೂಲಿಗೆ ಹೋಗಿಲ್ಲ. ಪ್ಲೀಸ್ ಯಾಕೆ ಹಿಂಗ್ ಮಾಡ್ತಿದ್ಯಾ? ನಾನು ಸ್ವಿಮ್ಮಿಂಗ್ ಪೂಲ್ಗೂ ಹೋಗಿಲ್ಲ, ರೇನ್ ಡಾನ್ಸ್ಗೂ ಹೋಗಿಲ್ಲ, ಎಲ್ಲಿಗೂ ಹೋಗಿಲ್ಲ. ನಾನು ಫುಲ್, ನನ್ನ ಹತ್ರ ಡ್ರೆಸ್ಸೇ ಇಲ್ಲ, ನಾನು ಎಲ್ಲಿಂದ ಹೋಗ್ಲಿ? ಇಲ್ಲ ಪ್ಲೀಸ್, ಇಲ್ಲ, ಟ್ರಾನ್ಸ್ಪರೆಂಟ್ ಆಗುತ್ತೆ ಅಂತ ನಂಗೂ ಗೊತ್ತು, ಅದಕ್ಕೆ ನಾನು ಹೋಗಿಲ್ಲ.
ಯಪ್ಪ, ನಂಗೆ ಈ ಟಾರ್ಚರ್ ತಡಿಯಕ್ಕಾಗ್ತಾ ಇಲ್ಲ ಕಣೆ. ಅವಾಗ್ಲಿಂದ ಸ್ಲೀವ್ಲೆಸ್ ಹಾಕೊಂಡಿದ್ಯಾ, ಯಾವ ಡ್ರೆಸ್ ಹಾಕೊಂಡಿದ್ಯಾ ಅಂತ ಫೋನ್ ಮಾಡಿ ಫೋನ್ ಮಾಡಿ ಟಾರ್ಚರ್ ಇಡ್ತಾ ಇದ್ದಾನೆ.